ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನೀವು YT studio open ಮಾಡಬಾರ್ದು. YT studio open ಮಾಡಿದರೆ ನಿಮ್ಮ ಚಾನಲ್ಲದು ವಾಚ್ ಟೈಮ್ ಕಮ್ಮಿ ಆಗಿಬಿಡುತ್ತೆ, ವೀವ್ಸ್ ಕಮ್ಮಿ ಆಗಿಬಿಡುತ್ತೆ ಆ್ಯಂಡ್ ನಿಮ್ಮದು ಚಾನಲ್ ಫ್ರೀಸ್ ಆಗಿಬಿಡುತ್ತೆ. ಓಕೆನಾ ಗೈಸ್? ನೀವು YT studio ಓಪನ್ನೇ ಮಾಡೋಂಗಿಲ್ಲ. ಸೊ ಈ ಥರ <laughs> ಬಂದುಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಹಂಗೆಲ್ಲ ಏನಿಲ್ಲ ಗೈಸ್. ಸೊ ನಿಮ್ಮದು ಬಂದುಬಿಟ್ಟು ಯಾವುದೇ ವಾಚ್ ಟೈಮ್ ಆಗಲಿ, ಯಾವುದೇ ಚಾನಲ್ ಫ್ರೀಸ್ ಆಗಲಿ, ಯಾವುದೇ ವೀವ್ಸ್ ಆಗಲಿ ನಿಮ್ಮದು ಕಮ್ಮಿ ಆಗಲ್ಲ. CTR ಆಗಲಿ ಏನೂ ಕಮ್ಮಿ ಆಗಲ್ಲ ನೀವು ನಿಮ್ಮ YT studio open ಮಾಡಿ ಚೆಕ್ ಮಾಡೋದ್ರಿಂದ. ಸೊ ನಾವು ಬಂದುಬಿಟ್ಟು ಏನಕ್ಕೆ ಚೆಕ್ ಮಾಡ್ತೀವಿ ಅಂದರೆ ನಮ್ಮ ಅನಾಲಿಟಿಕ್ಸ್ ಚೆಕ್ ಮಾಡ್ತೀವಿ. ಯೂಟ್ಯೂಬರ್ ಏನಕ್ಕೆ ನಮಗೆ YT studio ಕೊಟ್ಟಿದ್ದಾರೆ? ನಮ್ಮ ಅನಾಲಿಟಿಕ್ಸ್ನ ಚೆಕ್ ಮಾಡ್ಕೊಳ್ಳೋಕ್ಕೆ. ಆ್ಯಂಡ್ ನಮ್ಮದು ಎಷ್ಟು, ಯಾವ ವೀಡಿಯೋದಿಂದ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಯಾವ ವೀಡಿಯೋದಿಂದ ಎಷ್ಟು ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗಿದೆ, ನಮ್ಗೆ ಎಷ್ಟು ವಾಚ್ ಟೈಮ್ ಅವರ್ಸ್ ಸಿಕ್ಕಿದೆ, ನಮಗೆ ಎಷ್ಟು ವೀವ್ಸ್ ಸಿಕ್ಕಿದೆ ಅಂತ ಯೂಟ್ಯೂಬ್ ಅವ್ರು ಕೊಟ್ಟಿದ್ದಾರೆ YT studio ಆ್ಯಪ್ನ. ಓಕೆನಾ? ಸೊ ನಾವು ಚೆಕ್ ಮಾಡಿದೆ ಇನ್ನೇನು ಗೈಸ್, ನಾವು ಓಪನ್ ಮಾಡಿ ಚೆಕ್ ಮಾಡಿದೆ ಇನ್ನೇನು ಮಾಡಬೇಕು? ನಮ್ಮ ಮನಸ್ಸಲ್ಲಿ ಯಾವಾಗಲೂ ನಾವು YT studio open ಮಾಡ್ತೀವಿ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಸೊ ಇಲ್ಲ ಗೈಸ್, ಅದರಿಂದ ಏನೇ ಪ್ರಾಬ್ಲಮ್ ಆಗಲ್ಲ. ನೀವು ಯಾವಾಗ ಬೇಕಿದ್ರೂ ನಿಮ್ಮದು YT studio open ಮಾಡ್ಬೋದು, ನೋಡ್ಬೋದು, ಎಷ್ಟು ಅವರ್ ಬೇಕಾದರೂ ನೀವು ನೋಡ್ಬೋದು, ಯೂಸ್ ಮಾಡ್ಬೋದು, ಅದನ್ನು ನೀವು ಚೆಕ್ ಮಾಡ್ಬೋದು ಈಸಿಲಿ. ಓಕೆನಾ? ಸೊ ಈಗ ಬೇರೆಯವ್ರು ಹೇಳ್ತಾರಲ್ಲ, ಈಗ YT studio ಬಂದುಬಿಟ್ಟು ಆಗಾಗ ಓಪನ್ ಮಾಡೋದ್ರಿಂದ ನಿಮ್ಮ ರೀಚ್ ಡೌನ್ ಆಗುತ್ತೆ, ನಿಮ್ಮ ವಾಚ್ ಟೈಮ್ ಡೌನ್ ಆಗುತ್ತೆ, ನಿಮ್ಮದು ಬಂದುಬಿಟ್ಟು ವೀವ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ, ನಿಮ್ಮ CTR ಕಮ್ಮಿ ಆಗ್ತಾ ಹೋಗುತ್ತೆ, ನಿಮ್ಮ ಇಂಪ್ರೆಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಹಂಗೆಲ್ಲ ಏನೂ ಇಲ್ಲ ಗಾಯ್ಸ್. ಅದು ಬಂದುಬಿಟ್ಟು ಆ ಮಾತೆಲ್ಲ ಕೇಳಬೇಡಿ, ಹಂಗೆಲ್ಲ ಏನಿಲ್ಲ. ನಮಗೆ ಯೂಟ್ಯೂಬ್ ಅವ್ರು YT studio ಕೊಟ್ಟಿರೋದು ನಮ್ಮದು ಅನಾಲಿಟಿಕ್ಸ್ನ ಚೆಕ್ ಮಾಡೋಕ್ಕೆ. ಓಕೆನಾ? ನಾವು ಅದು ಚೆಕ್ ಮಾಡಿಬಿಟ್ರೆ ನಾವಿನ್ನೇನು ಮಾಡೋದು? ಅದು ಓಪನ್ನೇ ಮಾಡಬಾರ್ದು ಆಗಾಗ ಅಂದರೆ ಏನಕ್ಕೆ YT studio ನಮಗೆ? YT studio ನಮಗೆ ಕೊಟ್ಟಿರೋದೇ ಚೆಕ್ ಮಾಡ್ಕೊಳ್ಳೋದಕ್ಕೆ, ನಮ್ಮದು ವೀಡಿಯೋಸ್ದು ಯಾವ ವೀಡಿಯೋಗೆ ಎಷ್ಟು ವೀವ್ಸು, ಎಷ್ಟು ವಾಚ್ ಟೈಮ್ ಅವರ್ ಸಿಕ್ಕಿದೆ ಅಂತ YT studio ಅವ್ರು ನಮಗೆ ಅನಾಲಿಟಿಕ್ಸ್ನ ಚೆಕ್ ಮಾಡೋಕ್ಕೆ ಕೊಟ್ಟಿರೋದು. ಬೈ ಚಾನ್ಸ್ ನಿಮ್ಮದು ವಾಚ್ ಟೈಮ್ ವೀವ್ಸ್ ಏನಾದರೂ ಕಮ್ಮಿ ಆಗ್ತಾ ಹೋದರೆ ಅದು ಅವ್ರು ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ YT ಸ್ಟುಡಿಯೋದವರು. ಲಾಸ್ಟ್ 28 ಅನಾಲಿಟಿಕ್ಸ್ದು ಮಾತ್ರ, ಲಾಸ್ಟ್ 28 ಡೇಸ್ದು ಅನಾಲಿಟಿಕ್ ಮಾತ್ರ ನಾವು ತೋರಿಸೋದು. ಇನ್ನು ಮಿಕ್ಕಿದ್ನ ಬೇಕಿದ್ರೆ ನಿಮ್ಗೆ ಅಲ್ಲಿ ಆಪ್ಷನ್ ಇರುತ್ತೆ, ವಾಚ್ ಟೈಮ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ವಾಚ್ ಟೈಮ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಡೇಸ್ನ ಕೊಟ್ಟಿರ್ತಾರೆ. 28 days, last 70 days, 95 days, 1 year ಆ ಥರ. ನೀವು ನಿಮ್ಮ 1 ಇಯರಲ್ಲಿ ಎಷ್ಟು ವಾಚ್ ಟೈಮ್ ಅವರ್ ಸಿಕ್ಕಿದೆ ನೀವು 1 ಇಯರ್ 365 ಡೇಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ವಾಚ್ ಟೈಮ್ನ ನೋಡ್ಬೋದು. ಅದೇ ಥರ ವೀಸ್ನು ಅಷ್ಟೇ, ನೀವು 1 ಇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಚೆಕ್ ಮಾಡ್ಬೋದು. 365 ಡೇಸಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಚೆಕ್ ಮಾಡ್ಬೋದು ನಿಮ್ಮದು ಎಷ್ಟು ವೀವ್ಸ್ ಬಂದಿದೆ ಅಂತ. ಓಕೆನಾ? ನಿಮ್ಮದು ಯಾವುದೇ ರೀತಿ ನೀವು YT studio check ಮಾಡೋದ್ರಿಂದ ನಿಮ್ಮದು ಯಾವುದೇ ರೀತಿ ಬಂದುಬಿಟ್ಟು ವಾಚ್ ಟೈಮ್ ಡೌನ್ ಆಗಲ್ಲ, ವೀವ್ಸ್ ಬಂದುಬಿಟ್ಟು ಕಮ್ಮಿ ಆಗಲ್ಲ, ಆ್ಯಂಡ್ CTRನೂ ಡೌನ್ ಆಗಲ್ಲ, ಇಂಪ್ರೆಷನ್ನು ಕಮ್ಮಿ ಆಗಲ್ಲ, ಚಾನಲ್ನು ಫ್ರೀಸ್ ಆಗಲ್ಲ. ನಾನು ಬಂದುಬಿಟ್ಟು ಹಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾವುದೋ ಒಂದು ವೀಡಿಯೋ ಬಂತು YT studio ನೋಡಬಾರ್ದು, ಆಗಾಗ ನೋಡಿದರೆ ಈ ಥರ ಎಲ್ಲ ಆಗುತ್ತಂತ. ಹಂಗೆಲ್ಲ ಏನೂ ಇಲ್ಲ ಗೈಸ್, ಅದೆಲ್ಲ ಏನು ನಂಬಕ್ಕೆ ಹೋಗ್ಬೇಡಿ. ನೀವು ಎಷ್ಟು ಸಲ ಬೇಕಿದ್ದರೂ ನಿಮ್ಮದು YT studio open ಮಾಡ್ಕೋಬೋದು, ನಿಮ್ಮ ಚಾನಲ್ ಅನಾಲಿಟಿಕ್ಸ್ನ ನೀವು ಚೆಕ್ ಮಾಡ್ಬೋದು, ಏನೇ ಪ್ರಾಬ್ಲಮ್ ಆಗಲ್ಲ. ನಮಗೆ ಏನಂದರೆ ನಮ್ಮ ಮನಸ್ಸಲ್ಲಿ ಕ್ಯೂರಿಯಾಸಿಟಿ ಇರುತ್ತೆ, ನಾವು ಆಗಾಗ ಓಪನ್ ಮಾಡ್ತೀವಿ. ಓಕೆನಾ? ಅದು ಬಿಟ್ಟರೆ ಇನ್ನೇನಿಲ್ಲ.
ನಾವು ನಮ್ಮ ಕ್ಯೂರಿಯಾಸಿಟಿ, ಎಷ್ಟು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಎಷ್ಟು ವಾಚ್ ಟೈಮ್ ಆಗಿದೆ ಅಂತ ನಮ್ಮ ಮನಸ್ಸಲ್ಲಿ ಒಂದು ಕ್ಯೂರಿಯಾಸಿಟಿ. ಹಾಗಾಗಿ ಬಂದುಬಿಟ್ಟು ನಾವು ಚೆಕ್ ಮಾಡ್ತೀವಿ. ನಾವು YT studio ಬಂದುಬಿಟ್ಟು ಇದರಲ್ಲಿ ಏನೇ ಪ್ರಾಬ್ಲಮ್ ಇಲ್ಲ, ನೀವು ಚೆಕ್ ಮಾಡ್ಕೋಬೋದು ಈಸಿಲಿ, ಏನು ಪ್ರಾಬ್ಲಮ್ ಇಲ್ಲ. ಓಕೆನಾ ಗೈಸ್? I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ like and comment and subscribe ಮಾಡಿ ಗೈಸ್. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.